ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತು ಶ್ರೀಮತಿ ಅನಿತಾ ಕುಮಾರಸ್ವಾಮಿ ದಂಪತಿಗಳಿಗೆ ವೇದಮಂತ್ರ ಘೋಷದೊಂದಿಗೆ ಪೂರ್ಣಕುಂಭ ಸ್ವಾಗತವನ್ನು ನೀಡಲಾಯಿತು. ಬಳಿಕ ಪುರದೈವಕ್ಕೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಈ ವೇಳೆ ಶಾಸಕರಾದ ಎಚ್ ಡಿ ರೇವಣ್ಣ ಸಹ ಭಾಗವಹಿಸಿ ಸ್ವಾಗತದಲ್ಲಿ ಪಾಲ್ಗೊಂಡರು. ದೇವಸ್ಥಾನದ ಪೂಜಾ ಕಾರ್ಯಕ್ರಮ ಶ್ರದ್ಧಾಭಕ್ತಿಯೊಂದಿಗೆ ನಡೆದಿತ್ತು.
ರಾಜ್ಯದಲ್ಲಿ ದೇವೇಗೌಡರ ಕನಸೇನಿತ್ತು ಅವರು ಸಂಪೂರ್ಣಗೊಳಿಸ್ಲಿಕ್ಕೆ ಆಗಲಿಲ್ಲ. ಕಾರಣ, ಅವರು ಅಧಿಕಾರದಲ್ಲಿ ಇದ್ದಂಥ ಅವಧಿ ಭಾಳ ಕಡಿಮೆ. ನಾನು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದು ಅತ್ಯಂತ ಕಡಿಮೆ ಅವಧಿನಲ್ಲಿ, ಅದು ಬೇರೆ ಪಕ್ಷಗಳ ಒಂದು ಸಹಕಾರದಲ್ಲಿ ಸರ್ಕಾರ ಮಾಡಿದೆ ಎರಡು ಬಾರಿನೂ. ಆದರೆ ಹಲವಾರು ರೀತಿಯ ಕಾರ್ಯಕ್ರಮಗಳು ದೇವೇಗೌಡರ ಹೆಸರಿನಲ್ಲಿ ಅವ್ರೇನು ಆಸೆ ಇತ್ತು, ಅವರ ಮನಸ್ಸಿಗೆ ತೃಪ್ತಿ ತರ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿದ್ದೇವೆ.
ಆಯ್ತಾ? ಮಾಡಿಕೊಟ್ರೆ.
ಮುಂದಕ್ಕೆ ಇನ್ನೂ ಹಲವಾರು ರೀತಿಯ ಅಭಿವೃದ್ಧಿ ಪೂರಕವಾದಂಥ ಈ ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲೇ ಮೊದಲನೇ ಸ್ಥಾನಕ್ಕೆ ಬರ್ತಕ್ಕಂಥ ರೀತಿಯ ಒಂದು ಸರ್ಕಾರದ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಎಚ್ ಕೆ ಪ್ರಸನ್ನ, ತಹಸೀಲ್ದಾರ್ ವೈಎಂ ರೇಣುಕುಮಾರ್ ಮತ್ತು ಪುರಸಭೆ ಮುಖ್ಯಾಧಿಕಾರಿ ಯುಎನ್ ಶಿವಶಂಕರ್ ಸೇರಿದಂತೆ ನೂರಾರು ಎಚ್ಡಿಕೆ ಅಭಿಮಾನಿಗಳು, ಭಕ್ತಾದಿಗಳು ಉಪಸ್ಥಿತರಿದ್ದರು.